ಧರ್ಮರಾಜ, ಅವರಿಬ್ಬರೊಳಗೆ ಮಾಗಧನು ಬಲಿಷ್ಠ, ಅವ ಅಸಮವೀರ.
ದೇವ, ಹಾ, ಓಹೋ, ಹ್ಮ್,
ಅವನನ್ನ ಗೆಲ್ಲುವ ಸಾಹಸಿಗಳು ಯಾರಿದ್ದಾರೆ?
ಹಾ
ಅವ ಮುಗಿದ ಮೇಲಲ್ವ ಶಿಶುಪಾಲ, ಅವ ವಿರೋಧಿ.
ಹಾ ಹಾ, ಹ್ಮ್,
ಯಾಕೆ ಹೇಳ್ತೇನೆ, ನನಗೂ ಅವನ ವಿಷಯದಲ್ಲಿ ಭಯ ಉಂಟು.
ಹೌದಾ?
ಮತ್ತೆ ಈ ಹಿಂದೆ 17 ಬಾರಿ ಹೆದರಿ ಓಡಿದ ನಾನು ಕೊನೆಗೂ ಸಮುದ್ರದಲ್ಲಿ ಮನೆ ಮಾಡಿದೆ, ದ್ವಾರಕೆಯ ನಿರ್ಮಾಣ.
ಹಾ ಹಾ, ಹ್ಮ್, ಹಾ ಹಾ, ಹೌದು, ಹಾ,
ಅವನ ಭಯದಿಂದ ನಾನೇ ಹೆದರಿ ಓಡುವಾಗ ನಿಮಗೆ ಅಭಯ ಕೊಟ್ಟು ನಾ ಎಲ್ಲಿ ಓಡೋಗುದು?
ಹ್ಮ್, ಹಾ
ಇದು ಸಾಧ್ಯವೇ? ಇದು ಆಗುತ್ತದೆಯೇ?
ಹಾ,
ಖಂಡಿತ ಕಷ್ಟ, ಖಂಡಿತ ಕಷ್ಟ.
ಇನಿದು ಘನವೇ ಕೃಷ್ಣ,
ಕೃಷ್ಣ,
ಇನಿದು ಘನವೇ ಕೃಷ್ಣ, ಯಾಗಕ್ಕೆ ಜನಪರು ಪಟ್ಟಳಾಗ, ಯಾಗಕ್ಕೆ ಜನಪರು ಪಟಳಾಗ, ನಿನ್ನ ಕೈಯಲ್ಲಿ ಧನುಜರ ಗಣಿತ ಮಡಿದರು, ನಿನ್ನ ಕೈಯಲ್ಲಿ ಧನುಜರ ಗಣಿತ ಮಡಿದರು,
ಹಾ,
ಈ ಮಾಗಧನ ಪಾಲಕರು ನಿನಗೆ ಮಣಿಯರೇ,
ಆಗುವುದಿಲ್ವೇ?
ಈ ಮಾಗಧನ ಪಾಲಕರು ನಿನಗೆ ಮಣಿಯರೇ. ಶಿವ ಮಹಾದೇವ,
ಏನ್ ಮಾಡಿ
ಶಿವ ಮಹಾದೇವ, ಎನಗೆಂದ್ರ ಪಮಖದಾಸೆ ಯಾಕೆ ನೀ? ಶಿವ ಮಹಾದೇವ, ಎನಗೆಂದ್ರ ಪಮಖದಾಸೆ ಯಾಕೆ ನೀ?
ಯಾಕೆ ಬೇಕಿತ್ತು?
ಇನಿತು ಘನವೇ ಕೃಷ್ಣ, ಶಿವ ಮಹಾದೇವ. ಆ ಆ ಆ ಆ.
ಎಂತ ಕಾರ್ಯವನ್ನು ಮಾಡಿಬಿಟ್ಟೆ ರಾಜಸೂಯಾದ್ದೂರವನ್ನು ಮಾಡಬೇಕು ಎನ್ನುವಂತಹ ಸಂಕಲ್ಪವನ್ನ ಮಾಡಿದೆ.
ಹೌದು. ಹ್ಮ್ ಆ
ಮಾಗದ ಶಿಶುಪಾಲರಿಂದ ವಿರೋಧ ವ್ಯಕ್ತವಾಗ್ತದೆ ಅಂತ ಆದ್ರೆ ಈ ರಾಜಸೂಯ ಅಧ್ವರವನ್ನ ನಾನು ಮಾಡುವುದಕ್ಕಾಗುವುದಿಲ್ಲ.
ಹೌದು. ಹ್ಮ್.
ಸಂಕಲ್ಪ ದೋಷ ಎನ್ನುವುದು ನನ್ನ ಪಾಲಿಗೆ ಬಂತು.
ಒಂದು ಕಡೆ ಸಂಕಲ್ಪ ದೋಷ.
ಹೌದು, ಇಷ್ಟು ಕಷ್ಟ ಎನ್ನುವುದಾಗಿ ನಾನು ಅರಿತುಕೊಂಡವನಲ್ಲ.
ಆ. ಹ್ಮ್.
ನಿನ್ನ ಅನುಗ್ರಹವು ಉಂಟು ಅಂತಾದ್ರೆ ಈ ಯಾಗವನ್ನ ಮಾಡಿ ಪೂರೈಸ್ತೇನೆ ಎನ್ನುವಂತಹ ನಂಬಿಕೆ ನನಗಿದೆ.
ಆ. ಅನುಗ್ರಹ ಕೊಡ್ಲಿಕ್ಕೆ ನಾವು ಓಡುವುದಲ್ವ, ಅದಕ್ಕೆಂತ ಮಾಡುದು?
ನಾವು ನಂಬಿಕೊಂಡು ಬಂದದ್ದು ಹೇಗೆ?
ಹ್ಮ್.
ತೇನ ವಿನಾ ತೃಣಮಪಿ ನ ಚಲತಿ ಎನ್ನುವುದಾಗಿ ನಿನ್ನ ಕುರಿತಾಗಿ ನಾವು ಜೀವನದುದ್ದಕ್ಕೂ ಅಂದುಕೊಂಡು ಬಂದವರು.
ಸರಿ,
ಇವರ ಯಾರು ನಿನಗೆ ಮಣಿಯುವುದಿಲ್ಲವೇ ಕೃಷ್ಣ?
ನಾನೇ ಓಡುವುದಲ್ವಾ?
ಹಾಗಿದ್ರೆ ಸಂಕಲ್ಪಿಸಿದ ಈ ರಾಜಸೂಯಾಧ್ವರದ ಗತಿಯೇನು ಕೃಷ್ಣ?
ಆ.
ಏನು ಮಾಡಿ?
ಮಗದನನ್ನ ಕೊಲ್ಲುವ ಸಾಮರ್ಥ್ಯ ಯಾರು?
ಕೆಡಿಸುವ ಕೆಡಿಸುವ ಜಗದೇ ಪಡುನೆ ಪವನಿನ ಕೈತನ ಮಗದನ ಕೆಡವುವ ಕ್ಷಣದಿ, ಕೆಡಹುವ ಕ್ಷಣದಿ.
ಅಣ್ಣ, ತಂದೆಗೆ ಸದ್ಗತಿಯನ್ನು ಒದಗಿಸಬೇಕಾದದ್ದು ಮಕ್ಕಳಾದವರ ಕರ್ತವ್ಯ. ಅದು ನಮ್ಮಿಂದ ಅಸಾಧ್ಯವಾಯಿತು. ಕಾರಣ ಈ ಯಾಗವನ್ನು ಮಾಡುವುದಕ್ಕೆ ನಮ್ಮಿಂದ ಆಗಲಿಲ್ಲ. ಒಬ್ಬ ಅರಸನಾದವ ಸಂಕಲ್ಪವನ್ನು ಮಾಡಿದ ಅಂತಾದ್ರೆ ಅದನ್ನು ಈಡೇರಿಸಿಕೊಳ್ಳಲೇಬೇಕು, ಇಲ್ಲಾಂತಾದ್ರೆ ದೋಷ ಎನ್ನುವುದು ಬರ್ತದೆ ಎನ್ನುವುದಾಗಿ ಚಿಂತಾಕ್ರಾಂತರಾದವರು ನೀವು. ಬಿಡಿ ಚಿಂತೆಯನ್ನು. ಈ ಭೀಮಸೇನನ ಮಾತನ್ನು ಕೇಳಿ ನಿಮ್ಮಲ್ಲಿ ಸಾರಿ ಸಾರಿ ಹೇಳಿದ್ದೇನೆ, ನಮ್ಮ ವಿರೋಧಿಗಳು ಯಾರೇ ಇದ್ದರೂ ಅವರನ್ನ ಮೊದಲು ಮುಗಿಸ್ತೇನೆ ಎನ್ನುವುದಾಗಿ. ಆದ್ರೆ ನನ್ನ ಮಾತು ಕೇಳಲಿಲ್ಲ. ಆದ್ರೆ ಈಗ ನಾವು ಮಾಡುತ್ತಿರುವಂತಹ ಯಾಗಕ್ಕೆ ಆ ದುಷ್ಟ ಮಾಗದ ಅಡ್ಡಿಯಾಗಿದ್ದಾನೆ ಅಂತಾದ್ರೆ ಅವನನ್ನ ಕೊಲ್ಲುವುದು ಕೊಲ್ಲುವುದೇ, ಕೇವಲ ಬಲ ಸಾಕಾಗ್ಲಿಕ್ಕಿಲ್ಲ, ಬೇಕಾಗಿರುವುದಾದ್ರೆ ಅದು.
ನರರಿ ಪಾದ ಮುಲಿದ ನಿನ್ನಲ್ಲಿ, ನರರಿ ಪಾದ ಮುಲಿದ ನಿನ್ನಲ್ಲಿ
ನೋಡಿದಿರ, ಈ ಭೀಮಸೇನನಿಗೆ ಸಿಟ್ಟನ್ನುವುದು ಎಷ್ಟರ ಮಟ್ಟಿಗೆ ಬರ್ತದೆ. ಕೈಯಲ್ಲಿರುವಂತಹ ಗದೆ ಸಹ ಜಾರಿ ಹೋಯ್ತು.
ಹೌದು,
ಸಿಟ್ಟು ಇಟ್ಟೇ
ಯಾರುವುದು ವಿಶೇಷ ಅಲ್ಲ, ಯಾರಿಗೂ ತಾಗದೆ ಜಾರು ಬಿತ್ತಲ್ಲ.
ಅಲ್ವಾ? ಯಾಕೆ ಹೇಳಿ, ಆ ಗದೆಯನ್ನು ಎತ್ತುವುದು ಈ ಭೀಮಸೇನ ಮಾತ್ರ ಅಲ್ವಾ?
ಖಂಡಿತ. ಹೌದೌದು.
ನಾ ಹೇಳಿದ ಕಾರ್ಯವನ್ನೇ ಮಾಡುವಂತದ್ದು.
ಈಗ ಅದಾದ್ಮೇಲೆ ಅಷ್ಟು ಹೇಳಿದ್ರೆ ಆಗುವುದೇ ಇಲ್ಲ.
ಅದು ತಾಗುವುದಿದ್ರೆ ಮಾಗದಂಗೆ.
ಖಂಡಿತ.
ಅಣ್ಣ ನೋಡಿದೀರ, ಈಗಾಗಲೇ ನಮ್ಮ ದೇವರು ಹೆದರಿದ್ದಾರೆ.
ಯಾರ ಯಾರು ಹೆದರಿದ್ದು?
ನೀವು ಹೆದರ್ಲಿಲ್ವಾ?
ನಾನು ಹೆದರಿದ್ದಲ್ಲ, ಅವನಿಗೆ, ಮತ್ತೆ ನಿನಗಲ್ಲ.
ಆಗದನಿಗೆ ಅಲ್ವಾ? ಹಾಗಿದ್ರೆ ಆತನನ್ನು ಕೊಲ್ಲುವುದು ಕೊಲ್ಲುವುದೇ, ಕೇವಲ ಬಲ ಸಾಕಾಗ್ಲಿಕ್ಕಿಲ್ಲ. ಶ್ರೀಹರಿಯ ಆಶೀರ್ವಾದ ಉಂಟು ಅಂತಾದ್ರೆ ಆ ದುಷ್ಟ ಮಾಗದನಿಗೆ ಕೊಂದು ಮುಗಿಸ್ತೇನೆ.
ಈಗೊಂದ್ ಜಾತಿ ಧೈರ್ಯ ಬಂತು.
ಏನಾಗ್ತದೆ?
ಹೌದು,
ಹೌದು, ಈಗ ಶಿಶುಪಾಲಾದಿಗಳಿದ್ದಾರಲ್ಲ.
ಮಾಧವ ಕೇಳು.
ಆ ಬಗೆಗಾಗಿ ಯೋಚನೆ ಮಾಡುವಂತ ಅಗತ್ಯ ಇಲ್ಲವೇ ಇಲ್ಲ. ಯಾಕೆ ಕೇಳಿ, ಈ ಪಾರ್ಥನ ಮಾತನ್ನ ಕೇಳಿ. ಇದ್ದವನು ಯಾರು? ಆ ಶಿಶುಪಾಲ ತಾನೆ. ಈಗಾಗಲೇ ದೇವರನ್ನು ಏನನ್ನುವ ಹಾಗೆ ತಿಳಿದುಕೊಂಡವರು ನಾವಿದ್ದೇವೆ. ಭಾವನ ಕೃಪೆಯೊಂದಿದ್ದರೆ ಆ ಶಿಶುಪಾಲನನ್ನ ನಾನು ಕೊಲ್ತೇನೆ.
ಹೌದಾ? ನನಗಿದು ಗೊತ್ತಿದ್ರು ಸುಮ್ಮನೆ ಇದ್ದ ಯಾಕೆ? ನಿನ್ನ ತಮ್ಮಂದ್ರಿಗೆ ಒಂದು ಅಭ್ಯಾಸ. ಈಗ ನೀ ಏನ್ ಮಾಡಿದ್ಯೋ ಅಂತ ನೀ ಕಣ್ಣೀರು ಹಾಕದೆ ಅವ್ರು ಹಾರುವುದೇ ಇಲ್ಲ. ಹಾರಿದ್ರ ಪಕ್ಕನ ಹೇಳುವುದೂ ಇಲ್ಲ.
ಹೌದು.
ಯಾಕೆ?
ಆ
ನಿಜವಾಗಿ ಅಷ್ಟು ಸಾಹಸವನ್ನ ತೋರಿಸುವ ಯೋಗ್ಯತೆ ಭೀಮನಿಗೂ ಇದೆ, ಅರ್ಜುನಿಗೂ ಇದೆ.
ಹಾಗೆ.
ತಂತಿ ಮೀಟದೆ ನಾದ ಬರುವುದಕ್ಕೆ ಸಾಧ್ಯವಿಲ್ಲ.
ಹೌದು.
ನೀನು ದುಃಖ ಮಾಡದೆ ಇವರು ಏಳುವುದಿಲ್ಲ.
ಹಾ ಹಾ.
ಇದೆಲ್ಲವೂ ನನಗೆ ಗೊತ್ತಿದ್ರು ಬೇಕು ಅಂತಲೇ ಹೇಳಿದೆ ನಾನು.
ಎಲ್ಲಿ ಹೌದು, ಎಲ್ಲಿ ಕಲ್ಲು ಬೀಸಿದ್ರೆ ಎಲ್ಲಿ ಹಣ್ಣು ಉದುರ್ತದೆ ಎನ್ನುವುದು ನಿನಗೆ ಮಾತ್ರ ಗೊತ್ತುಂಟು.
ಹಾಗಾಗಿ ಈ ಕಾರ್ಯ ನಡೆಯಬೇಕು ಅಂತಾದ್ರೆ ನಮಗೆ ಗುರವೀಳ್ಯ ಕೊಡಬೇಕು.
ಆ ಆ ಹೌದು, ಈಗ ಒಂದು ರೀತಿ ಧೈರ್ಯ ಬಂತು.
ಆ
ಕನಕ ಪಾತ್ರೆಯೊಳಿತ್ತು ವೀಳ್ಯವ,
ಕೃಷ್ಣ
ಕನಕ ಪಾತ್ರೆಯೊಳಿತ್ತು ವೀಳ್ಯವ, ಅನಿಲ ಜಗೆ ಹರಿದಯದಿ, ಮಾಗಧ ಜನಪದನು ಜೈತೆನ್ನುತ್ತ ಮಧುಸೂದನನ
ಆ
ಹಸ್ತದಲ್ಲಿ. ಆ ಆ ಆ
ಕೃಷ್ಣ, ನಿನ್ನ ಅನುಗ್ರಹದಿಂದಲೇ ರಾಜಸೂಯಾಧ್ವರ ಸಾಂಗವಾಗಿ ನೆರವೇರುತ್ತದೆ ಎನ್ನುವುದಾಗಿ ನಂಬಿಕೊಂಡು ಬಂದವನ.
ಆ ಆ ಆ ಆ
ಅದಕ್ಕೂ ಪೂರ್ವದಲ್ಲಿ ಮಾಗದ ಶಿಶುಪಾಲರು ಈ ಕಾರ್ಯಕ್ಕೆ ವಿಘ್ನರಾಗಿದ್ದಾರೆ ಎಂಬಲ್ಲಿಗೆ ಭೀಮಸೇನ ಅರ್ಜುನನನ್ನ ನಿನ್ನ ಕೈಗೊಪ್ಪಿಸ್ತಾ ಇದ್ದೇನೆ.
ಆ ಆ ಆದೀತು.
ಜೊತೆಗೆ ಭೀಮಸೇನನಿಗೆ ದುರವೀಳ್ಯವನ್ನ ಕೊಡ್ತಾ ಇದ್ದೇನೆ.
ಆ ಆ ಹ್ಮ್.
ಮಾಗದ ಆ ಶಿಶುಪಾಲರನ್ನ ಗೆದ್ದುಕೊಂಡು ಆದಷ್ಟು ಶೀಘ್ರವಾಗಿ ಬರುವಂತೆ
ಆ ನಿಶ್ಚಿಂತರಾಗಿ ಭೀಮಾರ್ಜುನರೇ, ನಿಮ್ಮ ಅಣ್ಣನಿಂದ ಅಪ್ಪಣೆಯನ್ನು ಪಡೆದದ್ದಾಯ್ತು. ತಡ ಮಾಡುವುದಲ್ಲ, ಗಿರಿವಿದಂತ ಅವನನ್ನು.
ಮೆಟ್ಟಿ ಚರ್ಮವ ಸೀಳಿ, ಮೆಟ್ಟಿ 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 ಚರ್ಮವ ಸೀಳಿ, ಚರ್ಮವ ಸೀಳಿ, ಚರ್ಮವ ಸೀಳಿ, ಚರ್ಮವ ಸೀಳಿ, ಮೆಟ್ಟಿ ಚರ್ಮವ ಸೀಳಿ.